ವಿಭಕ್ತಿ ಪ್ರತ್ಯಯಗಳು ಹೊಸಗನ್ನಡ. ವಿಭಕ್ತಿ ಹೊಸಗನ್ನಡ ಪ್ರತ್ಯಯ ರೂಪ. ಪ್ರಥಮ ಉ ರಾಮನು. ದ್ವಿತೀಯ ಅನ್ನು ರಾಮನನ್ನು. ತೃತೀಯ ಇಂದ ರಾಮನಿಂದ. ಚತುರ್ಥಿ ಗೆ ಇಗೆ ಕೆ ರಾಮನಿಗೆ. ಪಂಚಮಿ ದೆಸೆಯಿಂದ ರಾಮನ ದೆಸೆಯಿಂದ. ಷಷ್ಠಿ ಆ ರಾಮ. ಸಪ್ತಮಿ ಅಲ್ಲಿ ರಾಮನಲ್ಲಿ. ಹಳಗನ್ನಡ ಕಾರಕಾರ್ಥ ಹಳಗನ್ನಡ ಪ್ರತ್ಯಯ ರೂಪ. ಕರ್ತೃರ್ಥ ಮು ರಾಮಶಯಮು. ಕರ್ಮಾರ್ಥ ಅಂ ರಮೇಶಯಂ. ಕರಣಾರ್ಥ ಇಂ ಇದು ರಮೇಶ ಇಂ. ಸಂಪ್ರದಾನ ಗೆ ಕೆ ಖೆ ರಮೇಶ್ ಇಂಗೆ. ಅಪದಾನ ಅತ್ತಣಿಂ ರಮೇಶ್ ಅಂತಣಿಂ. ಸಂಬಂಧ ಆ ರಮೇಶನ. ಅಧಿಕರಣ ಉಳ್ ರಮೇಶನುಳ್.